ಮುಂದಿನ ಸುದ್ದಿಗೆ ಹೋಗೋಣ. ಹನಿಟ್ರ್ಯಾಪ್ ವಿಷಯ ಬಿಟ್ಟರೆ ನಾವು ಬೇರೆ ಸುದ್ದಿಗೆ ಹೆಂಗೆ ಹೋಗೋದು? KN Rajanna ಅವರು ಇವತ್ತಿಗೆ 4ನೇ ದಿನ ಅಧಿವೇಶನ ನಡೀತಾ ಇತ್ತು. ವಿಧಾನಸಭೆಯ ಅಧಿವೇಶನದಲ್ಲಿ ಹೇಳಿದರು, ನನ್ನ ಹನಿ ಟ್ರ್ಯಾಪ್ಗೆ ಪ್ರಯತ್ನ ನಡೀತು, ನನ್ನ ಹತ್ರ ಪುರಾವೆಗಳಿದ್ದಾವೆ, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂದರು. ಇವತ್ತಿನ ತನಕ ಕಂಪ್ಲೇಂಟ್ ಕೊಟ್ಟಿಲ್ಲ. ಇವತ್ತಿನ ತನಕ ಕೊಟ್ಟಿಲ್ಲ ಕಂಪ್ಲೇಂಟ್. ಯಾವಾಗ ಕೊಡ್ತೀರಿ ಅಂದರೆ, ಸಮಯ ನಿಗದಿ ಮಾಡಿಕೊಂಡಿಲ್ಲ, ಸೂಕ್ತ ಸಮಯದಲ್ಲಿ ದೂರು ನೀಡಲಾಗುವುದು. KN Rajanna ಅವ್ರ ಮಾತಿದು, ಸೂಕ್ತ ಸಮಯದಲ್ಲಿ ದೂರು ನೀಡಲಾಗುವುದು. ಕೇಳಿಸ್ಕೊಳ್ಳಿ.
ಸೂಕ್ತ ಸಮಯದಲ್ಲಿ ದೂರನ್ನು ನೀಡಲಾಗುವುದು. ಅದಕ್ಕೆ ಸಮಯ ನಿಗದಿ ಮಾಡಿಕೊಂಡಿಲ್ಲ. ಹೇಳ್ದಲ್ಲ, ಸೂಕ್ತ ಸಮಯದಲ್ಲಿ ದೂರು ನೀಡಲಾಗುವುದು.
ಗೊತ್ತಿಲ್ಲ ರೀ, ನಾನು ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ.
ನೀವು ತನಿಖೆ ಕೊಡ್ತೀವಿ ಅಂತ ಹೇಳಿದ್ರಿ ಸದನದಲ್ಲಿ.
ಹೌದಾ, ಬರಲಿ, ಅದು ಹೇಳಿದ್ದೀನಲ್ಲ. ಕಂಪ್ಲೇಂಟ್ ಕೊಡದೆ ನಾನೇನು ಮಾಡೋಕ್ಕೆ ಬರುತ್ತೆ?
ತಾವು ಕೂಡ ಆಪ್ತರು, ತಮ್ಮ ಜೊತೆಗೆ ಏನಾರು ಮಾತುಕತೆಯನ್ನು ಮಾಡಿದಾರ ಸರ್?
ಅವ್ರಿಗೆ ಭಾಳ ಜನ ಆಪ್ತರಿದ್ದಾರೆ, ನನ್ನನ್ನು ಸೇರ್ಕೊಂಡು ಭಾಳ ಜನ ಆಪ್ತರಿದ್ದಾರೆ. ನೆನ್ನೆ ಎಲ್ಲ ಜೊತೆಯಲ್ಲೇ ಇದ್ದೋ ಫಂಕ್ಷನ್ನಲ್ಲಿ ಏನು ಹೇಳಿಲ್ಲ. FIR ಇಲ್ಲದೆ ನಾವು ಯಾವ ಸುವಮೋಟನೂ ಮಾಡೋಕ್ಕೆ ಬರಲ್ಲ.
ನನಗನ್ಸೋದು ಅವ್ರು ಕಂಪ್ಲೇಂಟೇ ಕೊಡೋದಿಲ್ಲ. ಅಧಿವೇಶನದಲ್ಲಿ ಚರ್ಚೆ ಆಗಬೇಕಾಗಿತ್ತು, ಯಾರ್ಯಾರಿಗೂ ಏನೋ ಮೆಸೇಜ್ ಕೊಡಬೇಕಾಗಿತ್ತು, ಕೊಟ್ಟರು, ಮುಗೀತು ಅಷ್ಟೇ. ಅಧಿವೇಶನದಲ್ಲಿ ಆ ವಿಷಯ ಹೆಂಗೆ ಪ್ರಸ್ತಾಪ ಆಯಿತು ಅನ್ನೋದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸುದ್ದಿ ಇದೆ, ಇಂಟ್ರೆಸ್ಟಿಂಗ್ ವರದಿ ಇದೆ, ಬರ್ತೀನಿ ಅದಕ್ಕೆ ಆಮೇಲೆ. ಅವತ್ತೇ ಅನಿಸಿತ್ತು ಇದನ್ನು ಕೂತ್ಕೊಂಡು ಬಗೆಹರಿಸ್ತಾರೆ ಅಂತ. ಕೂತ್ಕೊಂಡು ಈಗ ಕಂಪ್ಲೇಂಟ್ ಕೊಡಬೇಕು, ಅದರ ಮೇಲೊಂದು FIR ಆಗಬೇಕು. ಮುಖ್ಯಮಂತ್ರಿಗಳು, ಗೃಹ ಸಚಿವರಿಬ್ಬರು ಹೇಳ್ಬಿಟ್ಟಿದ್ದಾರೆ ಉನ್ನತ ಮಟ್ಟದ ತನಿಖೆ, ಉನ್ನತ ಮಟ್ಟದ ತನಿಖೆ ಅಂತ. ಯಾರೋ ಹೆಡ್ ಕಾನ್ಸ್ಟೇಬಲ್ಗೋ ಸಬ್ ಇನ್ಸ್ಪೆಕ್ಟರ್ಗೋ ಇನ್ಸ್ಪೆಕ್ಟರ್ಗೋ ತನಿಖೆ ಮಾಡು ಅನ್ನೋದಕ್ಕಾಗೋದಿಲ್ಲ, ಉನ್ನತ ಮಟ್ಟದ ತನಿಖೆ ಅಂತಾಗಿರೋದಲ್ಲ. IPS ಅಧಿಕಾರಿ ನೇಮಕ ಆಗಬೇಕು, ಅವರು FIR register ಆಗಿದೆ, ಯಾರಿಗೋ ನೋಟಿಸ್ ಕೊಡಬೇಕು, ನಡ್ಕೊಂಡು ಹೋಗುತ್ತಿದೆ ಹಾಗೆ. ವಿಚಾರಣೆ ನಡೆಸ್ತಾ ನಡೆಸ್ತಾ ಯಾವ ಹೆಸರು ಬರ್ತವೋ, ಯಾರ ಹೆಸರು ಬರ್ತವೋ, ಯಾಕೆ ಬೇಕದು? ರಾಜಕೀಯವಾಗಿ ಯಾರಿಗೋ ಏನೋ ಹೇಳಬೇಕಾಗಿತ್ತು, ಮೆಸೇಜ್ ಕೊಡಬೇಕಾಗಿತ್ತು, ಕೊಟ್ಟಾಗಿದೆಯಪ್ಪ ಅಷ್ಟೇ. ಈಗ ನೋಡಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯನವರ ಭೇಟಿಗೆ ಹೋಗಿದ್ರು ಆರೋಗ್ಯ ವಿಚಾರಿಸುವುದಕ್ಕೆ. ಕಾಲು ನೋವಿದೆ, ಎದ್ದು ನಿಂತು ತುಂಬ ಹೊತ್ತು ನಿಂತ್ಕೊಂಡ್ರೆ ಕಾಲಿಗೆ ನೋವಾಗತ್ತೆ, ವೀಲ್ ಚೇರ್ ಮೇಲೆ ಓಡಾಡ್ತಿದ್ದಾರೆ, ಆರೋಗ್ಯ ವಿಚಾರಿಸ್ಕೊಳ್ಳೋಣ ಅಂತ. ಭಾಳ ಗಂಭೀರವಾಗಿ ಆರೋಗ್ಯ ವಿಚಾರಿಸ್ಕೊಂಡಿದ್ದಾರೆ. ಈಗ ಯಾರೋ ಹೇಳ್ತಾ ಇದ್ರು, ಡೋರ್ ನಾಕ್ ಮಾಡದೆ ಕಾಫಿ ಹಿಡ್ಕೊಂಡು ಬಂದಿದ್ದಕ್ಕೆ ಯಾರೋ ಒಬ್ಬ ಬೈಸ್ಕೊಂಡಂತೆ, ಇಲ್ಲೇನೋ ಗಂಭೀರವಾಗಿ ಮಾತಾಡ್ತಿದ್ದೀವಿ, ಏನು ನಿನ್ನ ಹಿಂಗೆ ಬರೋದು ಅಂತ. ಅಷ್ಟು ಗಂಭೀರವಾಗಿ ಆರೋಗ್ಯ ವಿಚಾರಣೆ ನಡೆದಿದೆ ಅಲ್ಲಿ. ಹೇಳಿದ್ರಂತೆ, ನೀ ರಾಜಣ್ಣನ ಕರೆದು ಬುದ್ಧಿ ಹೇಳೋದಲ್ವಾ, ಇವೆಲ್ಲ ಅಧಿವೇಶನದಲ್ಲಿ ಚರ್ಚೆ ಆಗೋ ವಿಷಯವಾ ಅಂತ ಕೇಳಿದ್ರಂತೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಅದಕ್ಕೆ ಸಿದ್ದರಾಮಯ್ಯನವರು, ನಮ್ಮ ಹನಿ ಟ್ರಾಪಿಗೆ ಪ್ರಯತ್ನ ನಡೆದಿದೆ ಅಂತ ಹೇಳೋರಿಗೆ ಕರೆದು ಬುದ್ಧಿ ಹೇಳಬೇಕಾ, ಹನಿಟ್ರ್ಯಾಪ್ ಮಾಡಿಸ್ತಾ ಇದ್ದಾರೆ ಅನ್ನುವ ಆರೋಪ ಕೆಲವರ ಮೇಲಿದೆ, ಅವ್ರನ್ನ ಕರೆದು ಬುದ್ಧಿ ಹೇಳಬೇಕಾ? ನನಗೊಂದು ಅರ್ಥ ಆಗ್ತಿಲ್ಲ ಅಂದ್ರಂತೆ ಸಿದ್ದರಾಮಯ್ಯನವರು. ಅಂದರೆ ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ಮೆಸೇಜ್ ಕೊಡಬೇಕು, ಅದೇ ಯಾರನ್ನ ಕರೆಸಿ ಬುದ್ಧಿ ಹೇಳಬೇಕು ಅನ್ನೋದೇ ತಿಳಿತಿಲ್ಲ ನನಗೆ. ರಾಜಣ್ಣನ ಕರೆದು ಬುದ್ಧಿ ಹೇಳಬೇಕಾಗಿತ್ತು, ಇದು ಸದನದಲ್ಲಿ ಪ್ರಸ್ತಾಪಿಸುವಾಗ ಆಗಬೇಕಾದಂಥ ವಿಷಯ ಅಲ್ಲ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.